ಫೈನಲಿ ಗುರು ಬಿಗ್ ಬಾಸ್ ಮುಗ್ದೇ ಹೋಯ್ತು ಅಂಡ್ ನಮ್ ಗಿಲ್ಲಿ ಗೆದ್ದು ಆಯ್ತು.
Bigg Boss season twelve winner
ಇದೇನು ಹೊಸದಲ್ಲ ಬಿಡಿ, ಗಿಲ್ಲಿ ಗೆದ್ದೆ ಗೆಲ್ತಾನಂತ ಸೀಸನ್ ಸ್ಟಾರ್ಟ್ ಆದಾಗಿಂದಾನೇ ಗೊತ್ತಾಗ್ಬಿಡ್ತು. ಜೊತೆಲಿ ಹಂಗೆ ಗೈಸ್ ಹಿಂಗೆ ಗೈಸ್ ಅನ್ಕೊಂಡು ರಕ್ಷಿತಾ ಸೆಕೆಂಡ್ ಬಂದ್ಬಿಟ್ಲು. ನಂಗೆ ಈ ಎಪಿಸೋಡ್ ಅಲ್ಲಿ ಏನ್ ಹೆವಿ ಇಷ್ಟ ಆಗಿದೆ ಅಂದ್ರೆ ನಮ್ ಡಾಗ್ ಸತೀಶ್ ಗುರು. ಈ ಕಡೆ ಸುದೀಪ್ ಸರ್, ಆ ಕಡೆ ತುಕಾಲಿ ಸಂತೋಷ್, ಡಾಗ್ ಸತೀಶ್ ನಾಕಂಡ್ ರುಬ್ಬುದ್ರು ರುಬ್ಬುದ್ರು ರುಬ್ಬುದ್ರು.
ಒಂದ್ ನಿಮಿಷ, ಇಂಟರ್ನ್ಯಾಷನಲ್ ರೆಕಗ್ನಿಷನ್ ಇತ್ತು.
ಹೌದು,
ನಿಮ್ದೇ ವೇದಿಕೆ ಮೂಲಕ, ಬಟ್ ಯಾರಿಗೂ ಪರಿಚಯ ಇರಲಿಲ್ಲ.
ಎಲ್ಲಾರ್ಗೂ ಪರಿಚಯ ಇದ್ದೆ ಸರ್, ಆದ್ರೆ ಈಗ ಬೀದ್ ಬೀದಿಲೂ ಒಂದು ಚಿಕ್ಕ ಚಿಕ್ಕ ಅಂಗಡಿಲೂ ಗುರ್ತಿಡಿಯಂಗಾಗಿದ್ದು ಬಿಗ್ ಬಾಸ್ ವೇದಿಕೆ.
ನಾನ್ ಕುಡ್ಕೊಂಡ್ ಬಂದಿದ್ದೀನೋ, ಅವ್ರು ಕುಡ್ಕೊಂಡ್ ಬಂದವರು ಇಲ್ಲ ಇಲ್ಲ.
ಅಲ್ಲ, ಬಿಗ್ ಬಾಸ್ ಬಗ್ಗೆ ಅಷ್ಟೊಂದು ನೆಗೆಟಿವ್ ಇಂಟರ್ವ್ಯೂ ಕೊಡ್ಕೊಂಡು ಕರ್ದಿದ ತಕ್ಷಣ ನಾಚಿಕೆ ಮನ ಮರ್ಯಾದೆ ಬಿಟ್ಬಿಟ್ಟು ಬಂದವನಲ್ಲ ಇವಣ್ಣ.
ಆಗಿದ್ದಾಗೈತು, ಮುಚ್ಚಾಲೆ ಬಾಯ್ಲಿ.
ಈ ಕಡೆ ತುಕಾಲಿ ಸಂತೋಷು.
ಈ ಶೆಟ್ನ ಅಮೀರ್ ಖಾನ್ ಅವ್ರು ಹಾಕೊಂಡ್ರೆ ಯಾರು ಕೂಗ್ತಾ ಇರ್ಲಿಲ್ಲ. ಅದೇ ನನ್ ಮಗ ಹರ್ಷ ಹಾಕೊಂಡ್ಬಿಟ್ರೆ ಹುಡುಗಿರೆಲ್ಲ ಹರ್ಷ.
ಅಣ್ಣ ಮಾತಾಡೋದು ಹಂಗೆ ಬಿಡಿ, ಮಾತಾಡ್ತಾರೆ ಐದ್ ಲಕ್ಷ ಶರ್ಟು, ಹತ್ತು ಲಕ್ಷ ಪ್ಯಾಂಟು, ಎರಡು ಕೋಟಿ ಕಾಚ. ಅಣ್ಣನ ಬಗ್ಗೆ ಇಲ್ಲಿ ಯಾರೋ ಚಿಕ್ಕ ಹುಡುಗ ಏನೋ ಹೇಳ್ತವನೆ, ಕೇಳ್ಕೊಂಬನ್ನಿ.
ಇಲ್ಲಿ ಗೆಲ್ಲಲ್ಲ ಅಂತ ಹೇಳ್ಬಿಟ್ಟು ಒಂದು ಸ್ವಾಮೀಜಿ ಅವರು ಹೇಳಿದ್ದಾರೆ ಸರ್.
ಸ್ವಾಮೀಜಿಗಿಂತ ಮುಂಚೆ ನಾನು ಹೇಳಿದ್ದೀನಿ.
ಸ್ವಾಮೀಜಿ ಏಳ್ ಮಿಂಡ್ರಿ ಆದ್ರೆ ನೀನ್ ಹದ್ನಾಲ್ಕು ಮಿಂಡ್ರಿ.
ಆದ್ರೂ ಗುರು ನಾನು ಥರ್ಡ್ ರಘು ಬರ್ತಾರೆ, ಫೋರ್ತ್ ಧನುಷ್ ಬರ್ತಾರೆ, ಆಮೇಲೆ ಅಶ್ವಿನಿ ಅವ್ರು ಬರ್ತಾರೆ ಅನ್ಕೊಂಡಿದ್ದೆ. ಇಲ್ಲಿ ನೋಡ್ರಿ ಎಲ್ಲ ಉಲ್ಟಾ ಪಾಟ ಆಗೋಯ್ತು. ನಿಮ್ ಪ್ರಕಾರ ಯಾರು ಥರ್ಡ್ ಫೋರ್ತ್ ಫಿಫ್ತ್ ಬರ್ಬೇಕಾಯ್ತು ಕಮೆಂಟ್ ಮಾಡಿ.
ಕರಿಬಸಪ್ಪ ಮ್ಯಾಮ್, ಕರಿಬಸೊಪ್ಪು.
ಟಾಪ್ ಸಿಕ್ಸ್ ಅಲ್ಲಿ ಫೇವರೇಟ್ ಯಾರು?
Dhanu sir.
Ashwini ma'am. Dhanu sir. Ashwini ma'am.
Ashwini Gowda ಅವರು.
ರಘು ಅವರು.
ಓಕೆ, ಸ್ಪಂದನ ಅವರೇ.
Dhanu sir.
Ashwini ma'am sir.
ಮಾಡು.
ನನಗೆ ನನ್ನ ಪ್ರಕಾರ ನಾ ಇದ್ದೀನಿ ಅಂದ್ರೆ ನನಗೆ ಅಂತೀನಿ, ಇನ್ನೊಬ್ರನ್ನ ಬಿಟ್ಟು ಕೊಡಕ್ಕೆ ಇಷ್ಟಪಡ್ತಿರ್ಕಿಲ್ಲ. ಯಾಕ ನಾ ಯಾರಿಗೇನು ಕಡಿಮೆ.
ಸತೀಶ್ ಹತ್ರ ಏನ್ ಸ್ಪೆಷಲ್ ಇದೆ?
ಇವ್ರತ್ರ ಸ್ಪೆಷಲ್ ಅಂದ್ರೆ ಅದೇ ಇಲ್ಲ.
ನಿಮಗೇನಿಲ್ವಾ ಗಿಲ್ಲಿ ಮಾತಾಡಕ್ಕೆ?
ಎಂಚ ಉಲ್ಲಾರು?
ಹುಷಾರಿಲ್ಲ.
ಹುಷಾರಿಲ್ವಾ?
ಅದಲ್ಲ, ಅಲ್ಲಿ ಅಮೌಂಟ್ ಎಷ್ಟಿತ್ತು ಐನೂರು ರೂಪಾಯಿ ಒಂದ್ ದಿನಕ್ಕೆ.
ಗೊತ್ತಿಲ್ಲ, ಚಿಕ್ಕ ಅಮೌಂಟ್ ಸರ್. ಅಷ್ಟು ಚೀಪ್ ಆಗಿರಲಿಲ್ಲ.
ಆಯ್ತು, ಎರಡು ಸರ್. ಅಲ್ಲ,
ನಾನು ಹೆಸರು ಮಾಡಕ್ಕೋಸ್ಕರ ಹೋಗಿದ್ದು, ಆಮೇಲೆ ಹೊಗಳಿಸ್ಕೊಳಕ್ ಹೋಗಿದ್ದು. ಅಂದ್ರೆ ನನ್ನ ಹೊಗಳ್ಬೇಕು, ಒಳ್ಳೆಯವ್ ನನ್ ಬೇಕು ಅಂತ. ಅಲ್ಲಿ ಸಾಯಂಕಾಲ ಆದ್ರೆ ಮಿಸ್ಬಿಹೇವ್ ಎಲ್ಲ ಸ್ಟಾರ್ಟ್ ಆಗ್ತಿತ್ತು. ನಾನು ಅದಕ್ಕೆ ಅಲ್ಲಮ್ಮ, ನಾನು ದಯವಿಟ್ಟು ಬಿಟ್ಬಿಡಿ ಅಂದ್ರೆ ವೇಸ್ಟ್ ಅನ್ನೋರು.
ಸಿನಿಮಾ ಕ್ಷೇತ್ರದಲ್ಲಿ
ಹೌದು ನನ್ ಗಾಂಡು ವೇಸ್ಟ್, ಹೌದು ನನ್ ಗಾಂಡು ವೇಸ್ಟ್ ಅಂತಾನೆ.
ಫೈನಲಿ ಅತ್ತೆ ಮಗ ವಿನ್ ಆಗಿತ್ತು.
ಖುಷಿನೇ ನನ್ಗೆ.
ಎಷ್ಟು ಖುಷಿ ಇದೆ ಮ್ಯಾಮ್?
ಖಂಡಿತ ಖುಷಿ. ಯಾರು ಡಿಸರ್ವಿಂಗ್, ಖಂಡಿತವಾಗ್ಲೂ ಖುಷಿ.
A few moments later.
ಕೆಳಗಿಟ್ಟು ಕಪ್ನ ಒಬ್ರ ಕೈ ಕೊಡ್ತೀನ ಅಂದ್ರೆ ಒಂದು ಟಾಸ್ಕ್ ಆಡಿರೋದಿಲ್ಲ, ಏನು ಆಡಿರೋದಿಲ್ಲ, ಮನೇಲಿ ಎಲ್ಲೂ ಅವರ ಒಂದು ವ್ಯಕ್ತಿತ್ವದ ಪ್ರದರ್ಶನ ಇರೋದಿಲ್ಲ, ಬರೀ ಕೆಳಗಿಟ್ಟು ಮಾತಾಡೋದು ಇಷ್ಟೇ. ಬಟ್ ಹಾಗಾದ್ರೆ ಇದೊಂದು ಕಾಮಿಡಿ ಶೋನಾ? ಬಿಗ್ ಬಾಸ್ ಹಾಗಾದ್ರೆ ಒಂದು ಕಾಮಿಡಿ ಶೋನಾ? ಅಲ್ಲ.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು, ದಿನ ಸಾಯಂಕಾಲ ಬೆಳಿಗ್ಗೆ ಇಟ್ಕೊಂಡು ಪೂಜೆ ಮಾಡ್ತೀನಿ.
نصيحة لشخصيتك.
ಟೆನ್ಷನ್ ಮಾಡಬೇಡಿ.
ಏ ಒಮ್ಮುದವಿ ಅತ್ತಗೆ ಕಾಡ್ದತ್ತಾಗೆ. ಈಗ ಕೊಟ್ರೆ ಹಂಗೆ ತಣ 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 ಅನ್ಬಿಡ್ಬೇಕು ಹಂಗೆ ಮುದಾವಿ ತಂದು.
ಶೋ ಹೋಗ್ಬಿಡ್ತೀನಿ ಅಂತ ಕಾಣಿಸುತ್ತೆ. ಐದು ಕೆ ಜಿನೂ ಹಾಕ್ತಾ ಇಲ್ಲ ಅಂದ್ರೆ ಜನ ಹಾಡ್ಕೊಂಡ್ಬಿಡ್ತಾರೆ ಅಂದ್ಬಿಟ್ಟು ಡೈಲಾಗಲ್ಲಿ ಮ್ಯಾನೇಜ್ ಮಾಡ್ತಾ ಇದ್ದೀನಿ. ಅಮ್ಮ
ನಾನೇನು ನಡ್ಸ್ಕೊಟ್ಟಿದ್ದೀನೋ ಅದಕ್ಕೆ ಏನು ನಾನು ಸಂಪಾದಿಸ್ತಾ ಇದ್ನೋ, ಇವರು ಒಂದು ಸಲ ಬಂದು ನನ್ನ ಶೇಕ್ ಹ್ಯಾಂಡ್ ಮಾಡಿದ್ದಕ್ಕೆ ಬಿಗ್ ಬಾಸ್ ಅವ್ರು ಹತ್ತು ಪಟ್ಟು ಜಾಸ್ತಿ ಕೊಡ್ತಾ ಇದ್ದಾರೆ.
ನಿನ್ನ ಹತ್ರ ಕೋಟಿಗಟ್ಟಲೆ ಬಟ್ಟೆ ಇದ್ರು ಹಾಕೋದು ತುಂಡು ಬಟ್ಟೆನೆ. ಅಕ್ಕಿಂತ ದೊಡ್ಡವ್ರು ಹೇಳಿಲ್ವಾ, ತುಂಡು ಬಟ್ಟೆ ಸಾಕು ನನ್ನ.
ಅದೇ ತುಂಡು ಬಟ್ಟೆ ಹಾಕೊಂಡು ಏನಾದ್ರು ನಮ್ಮ ಹರ್ಷ ಹೊರಗಡೆ ಬಂದ್ಬಿಟ್ರೆ ನೈಂಟಿ ನೈನ್ ಪಾಯಿಂಟ್ ನೈನ್ ಹುಡುಗಿರು ಹರ್ಷ.
ಎಲ್ಲರೂ ತಪ್ಪು ಮಾಡಿದ್ರೆ ಅದನ್ನ ತಿದ್ದಿ ಇಲ್ಲಿವರೆಗೂ ಕರ್ಕೊಂಡ್ ಬಂದಿದ್ದೀರಲ್ಲ ಅಣ್ಣ, ಅದಕ್ಕೆ thanks ಅಣ್ಣ. ನಿಮ್ಮ ಲೈಫಲ್ಲೂ ನಿಮ್ ಸಾಯೋವರೆಗೂ ನಿಮ್ಮನ್ನ ಮರೆಯಲ್ಲ ಅಣ್ಣ, ನಿಮ್ ಸಾಯೋವರೆಗೂ ನಿಮ್ಮನ್ನ ಮರೆಯಲ್ಲ ಅಣ್ಣ.
ಏ ಇನ್ನೊಂದ್ ಸ್ವಲ್ಪ ಹೊತ್ತು ಕೂತ್ಕೊಳ್ಳಕ್ಕಾಗಲ್ಲ ನಿಮ್ಗೆ. ಏಯ್ ಕೂತ್ಕೊಳ್ಳ ಕೂತ್ಕೊಳ್ಳ ಕೂತ್ಕೊಳ್ಳ.
ಈಗ ರನ್ನರ್ ಹರ್ಷಿತಾ ಮತ್ತು ಅಶ್ವಿನಿ ಗೌಡ ಇವ್ರ ಬಗ್ಗೆ ಮಾತಾಡೋದಾದ್ರೆ?
ಹರ್ಷಿತಾ ಅಲ್ಲ, ರಕ್ಷಿತಾ.
ರಾಜ್ಕುಮಾರ್ ಬಿಟ್ರೆ ರಾಜ್ಕುಮಾರ್ ಬಿಟ್ರೆ ಫಿಲಂ ಇಂಡಸ್ಟ್ರಿಗೆ ನೆಕ್ಸ್ಟ್ ಆ ಸ್ಥಾನ ತುಂಬೋದು ನಮ್ ಗಿಲ್ಲಿ ಮಾತ್ರ. ಮೇಡಮ್ ಹತ್ತು ರೂಪಾಯಿ ವಿಮಲ್ ಫೈನಲ್ ಗೆಲ್ಲ. ಹತ್ತು ರೂಪಾಯಿ ವಿಮಲ್ ಗಿಲ್ಲಿ ಗೆಲ್ಲ ಫೈನಲ್. ಸೂಪರ್.
ಆಮೇಲೆ
ಐವತ್ ಗ್ರಾಮ್ದು ಐದು ಉಂಗ್ರ ಈ ಕೈಯಲ್ಲಿ, ನೂರ್ ಗ್ರಾಮ್ದು ಐದು ಉಂಗ್ರ ಈ ಕೈಯಲ್ಲಿ. ಯಾಕಣೋ ನಮ್ಮನ್ ಮಿಂಚ್ತಾ ಇರ್ಬೇಕೇನಲ್ಲಿ ನಕ್ಕನ್ ಮಿಂಚ್ತಾ.
ಅಕ್ಕನ ಅದೆಲ್ಲ ಇರ್ಲಿ, ಇದೇನು ಒಣಗಾಕ್ತಾ ಇರೋದು?
ಈಗ ಅಂಡರ್ವೇರು.
ಇಲ್ಲ ಕೊಡಿಲಿ. ನಕ್ಕನ್ ಏನೇ ಇದು, ಸೂರ್ಯ ಚಂದ್ರ ಇಬ್ರು ಒಂದೇ ಆಂಗಲ್ ಅಲ್ಲಿ ಕಾಣಿಸ್ತಾರಲ್ಲ.
ಮತ್ತೆ ಇನ್ನೇನ್ ಸ್ವಾಮಿ ಸಮಾಚಾರ?
ಏಯ್ ಟೀಕಾ ಮುಚ್ಕೊಂಡು ಅಂಡರ್ವೇರ್ ತಗೊಳ್ಳಲ್ಲ, ಅದೇ ಸಮಾಚಾರ. ಆಟ ಇದ್ರಲ್ಲಿ ಐವತ್ತು ಗ್ರಾಮ್ ನೂರು ಗ್ರಾಮ್ ಉಂಗುರ ಬೇರೆ ತಗೊಳ್ತಾನಂತ ಅಂಡು ನನ್ ಮಗ.
ಹಾಯ್ ಚಿನ್ನು, ಏನ್ ಮಾಡ್ತಿದ್ಯಾ?
ಹಾಯ್ ಕಿತಾಪತಿ, ಹೆಂಗ್ ಸರ್? ಚೆನ್ನಾಗಿದ್ದೀರಾ? ಬರೀ ಕಿತಾಪತಿ, ಒಂದಕ್ಕೊಂದ್ ಸೇರ್ಸೋದು, ಗೋಬಿ ಪ್ಲೇಟ್ ಮಾಡೋದು, ಮ್ಯಾನ್ ಪ್ಲೇಟ್ ಮಾಡೋದು, ಫ್ರೆಂಡ್ಶಿಪ್ ಹಾಳು ಮಾಡೋದು.
ಅವನ ಅವ್ನ್ ಬಿಗ್ ಬಾಸ್ ನೋಡಿ ಹುಚ್ಚಿಡ್ದೋಗದೆ, ನಿದ್ದಿಗಳಲ್ಲಿ ಏನೇನೆಲ್ಲ ಹೇಳ್ತಾವನೆ. ತೂ ಅವ್ನ್ ಬಿಡು, ನಾವೊಂದ್ ಪಪ್ಪಿ ಕೊಡ್ತೀನಿ.
ಆ ಕೊಡು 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 ಕೊಡೋಣ ಕೊಡ.
ಗೋಷ್ಠಿ ಮಾನ ಸುಮ್ಮನೆ ಮಲಗಿದ್ರೆ ಸರಿ, ಇಲ್ಲಾಂದ್ರೆ ಮೊಕ್ಕ ಮೊಕ್ಕ ಮೇಲೆ ಕೊಡ್ತಾನೆ ನೋಡು.
ಏ ಮೀಟರ್ ಬೇಕು ಮೀಟರ್.
ಹ್ಮ್ ಕಾವ್ಯ, ನೀ ಹೇಳು.
ಕಾವು ನನ್ನ ಕಾವು.
ಗೋಷ್ಠಿ ಮಾನ ನಿಂದಲ್ಲ ನಂದು. ಏನ್ ಗೊತ್ತಾ ಚಿನ್ನಿ,
ಎಂತ ಗೊತ್ತೈತೆ?
ಬೋಷ್ಟಿ ಮಗ ತರಾಳ ಹೋದೆ ಬಿಗ್ ಬಾಸ್ ನೋಡಿ. ಈ ಒಂದ್ ಹನುಮಾನ್ ದೇವಸ್ಥಾನ ಅಂತ ಆಯ್ತ ಕೊಡ್ಸೋದೇ ಕಾಣ್ತದೆ.
ಶ್ರೀಗಂಧಕ್ಕಿಂತ ಹನುಮಂತ ನೀನು.
ಹೂ, ಈ ಬೋಳೆ ಮಗನ್ ಕಾಲಲ್ಲಿ ಆಗೋದಿಲ್ಲ ಲೇ.
ಅಣ್ಣ, ಎಲ್ಲೋ ಒಂದ್ ಕಡೆ ನಾನ್ ಹೇಳುದೇನಂತಂದ್ರೆ,
ನೀ ಏನು ಹೇಳ್ಕೋಬೇಡ. ಆಯ್ತು, ಬಿಗ್ ಬಾಸ್ ಮುಗೀತು, ಸ್ವಲ್ಪ ಲೈಫಲ್ಲಿ ಸೀರಿಯಸ್ನೆಸ್ ಕಲಿ.
ಗಿಲ್ಲಿ ಅಶ್ವಿನಿ ನನ್ನ ಕಾವು.
ನೀವು ಬುದ್ಧಿ ಕಲುದಿಲ್ಲ ಲೇ. Next T twenty world cup ಬರ್ತದೆ, ಆಮೇಲೆ I P L ಬರ್ತದೆ, ಹಂಗೆ ನಿನ್ ಬಿಗ್ ಬಾಸ್ ಬರ್ತದೆ. ಇದರಲ್ಲೇ ಕಳೆದ್ಬಿಡು ನಿನ್ ಜೀವನ.
ಜೈ ಮಹಾಕಾಲ್.
ಬ್ರದರ್, ಒಂದು ಇಪ್ಪತ್ತು ಪ್ಯಾಕೆಟ್ ಕೊಡಿ, ಒಂದು ಇಪ್ಪತ್ತು ಪ್ಯಾಕೆಟು. ಏನು ಹಾಲಿನ ಡೈರಿಗೆ ಬಂದಿದ್ದೀನಿ, ಆಲ್ಕೋಹಾಲ್ ಕೇಳೋಕ್ಕಾಗುತ್ತಾ? ಇಪ್ಪತ್ತು ಪ್ಯಾಕೆಟ್ ಹಾಲು ಕೊಡಿ. ಇದು ಎತ್ಕೊಳ್ಳಿ ಬ್ರದರ್, ಹಂಗೆ ಸ್ವಲ್ಪ ಇದು ಎತ್ಕೊಳ್ಳಿ ಸ್ವಲ್ಪ. ಅಣ್ಣ ಸ್ವಲ್ಪ ಸೈಡ್ಗೆ ಹೋಗೋಣ ಅಣ್ಣ, ಸ್ವಲ್ಪ ಹಿಂದಕ್ಕೆ ಹೋಗಿ ಅಣ್ಣ, ನೀವು ಸ್ವಲ್ಪ ಹಿಂದಕ್ಕೆ ಹೋಗೋಣ. ಹಿಂದಕ್ಕೆ ಹಿಂದಕ್ಕೆ ಹೋಗ್ರೋ, ಹೋಗಿ ಹಿಂದಕ್ಕೆ ಹೋಗೋ, ಹೋಗೋ ಹಿಂದಕ್ಕೆ ಹೋಗೋ. Happy Sankranti, happy Sankranti brother, happy Sankranti. ಸ್ವಲ್ಪ ಹಂಗೆ ಎತ್ತಣ ಬತ್ತಲ್ಲ ಯಾಕೋ ಅಣ್ಣ, ದೂರ ಹೋಗ್ಬಿಡಿ ಅಲ್ಲ, ಈ ಕುಕ್ಕರಲ್ಲೇ ಇಲ್ಲ ನೋಡಿ ಬ್ರದರ್. ನನ್ನ ನನ್ನ ಬರ್ಡೇ ಇವತ್ತು, ಅದಕ್ಕೆ. ಹಾಂ ಬನ್ನಿ ಬ್ರೋ ಬ್ರದರ್, ಮುಂದೆ ಬನ್ನಿ. ಹಾಂ ಮುಂದೆ ಬನ್ನಿ ದಯವಿಟ್ಟು ಸರ್, ಬನ್ನಿ ಸರ್, ಮುಂದೆ ಬನ್ನಿ ಸರ್. ಇಲ್ಲ ಇವತ್ತು ನನ್ನ ಬರ್ತಡೇ, ಅದಕ್ಕೆ. Thank you.
ಬ್ರೋ, ನಿಮ್ಗೆ ನಿಜವಾಗ್ಲೂ ಕಣ್ ಕಾಣಲ್ವಾ? ನಾವ್ ಹೆಂಗ್ ಬ್ರೋ ನಂಬೋದು?
ದೂರದಲ್ಲಿ ಒಂದು ಹುಡ್ಗ ಸ್ಕೂಲ್ ಬಟ್ಟೆ ಹಾಕೊಂಡು ಬ್ಲ್ಯಾಕ್ ಶೂ ಹಾಕಿದ್ದಾನೆ.
ಕರೆಕ್ಟು.
ಅದ್ ನಿಮ್ಗೆ ಕಾಣಿಸ್ತಿದೆ ಅಲ್ವಾ?
ಹ್ಞೂ ಬ್ರೋ, ಕಾಣಿಸ್ತಿದೆ.
ನನಗೆ ಕಾಣಿಸ್ತಿಲ್ಲ.
ಅಯ್ಯೋ ಅಯ್ಯೋ, ದುರ್ಬೀಜ್ ಕುಟ್ಟಿದ ದುರಹಂಕಾರದ ದುರಾಭಿಮಾನದ ದುಸ್ಸಹವಾಸದ ನನ್ನ ಮಗನೇ, ಯಾವೂರಲ್ಲ ನಿಂದು?
ಆಮೇಲೆ ತಿಂದ?
ಇನ್ನ ತಿಂದಿಲ್ಲ.
ಯಾಕೆ?
ಇನ್ನ ನಿಮ್ಮಪ್ಪ ಬರ್ಲಿ ಅಂತ ಕಾಯ್ತಾ ಇದ್ದೀನೋ.
ಓ, ಫುಲ್ ಲವ್.
ನಿನ್ಗೇನ್ ಗೊತ್ತು ಸಿಂಗಲ್ ನನ್ ಮಗ.
ನೋಡಿ, ಡಾಬಾ ಸಿಕ್ತು ಅಂತ ಹಾಳು ಮುಳು ತಿನ್ಕೊಂಡು ಹೊಟ್ಟೆ ಕೆಡಿಸ್ಕೋಬೇಡಿ. ಹದಿನೈದು ದಿವಸಕ್ಕೋಸ್ಕರ ಬಂದಿದ್ದೀವಿ. ಎರಡೆರಡು ಇಡ್ಲಿ, ಟೀನೋ ಕಾಫಿನೋ ಕುಡ್ಕೊಂಬನ್ನಿ ಅಷ್ಟೇ. ಕತ್ಲಾಗೋದ್ರಲ್ಲಿ ಗೆಸ್ಟ್ ಹೌಸ್ ಸೇರ್ಕೋಬೇಕು.
ಓಹೋ, ಎರಡೆರಡು ಇಡ್ಲಿ ಅದನ್ನ ತಿನ್ನೋದ್ಯಾಕೆ, ನೋಡ್ಕೊಂಡ್ ಬಂದ್ಬಿಡೋಣ.